ನೀವು ಜಾತಿಗಳ ಬಗ್ಗೆ ಉಲ್ಲೇಖ ಮಾಡಿದ್ರಿಂದ ಕೇಳ್ತೀನಿ. ಜಾತಿ ಬಗ್ಗೆ ಮಾತಾಡಬಾರ್ದು ನಾವು, ಅದನ್ನು ಮೀರಿ ಬದುಕಬೇಕು. ಆದರೂ ಕೂಡ ಸೌಜನ್ಯ ಅನ್ನುವಂಥ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಆಕೆಯ ಸಾವೇ ಸಂಭವಿಸಿದೆ, ಆಕೆಯನ್ನು ಬ್ರೂಟಲ್ ಆಗಿ ಹತ್ಯೆ ಮಾಡಿದ್ರು ಅಂದಾಗ ಆಕೆಯ ಸಮುದಾಯಕ್ಕೆ ಸೇರಿದವರು ಯಾರು ಕೂಡ ಧ್ವನಿ ಎತ್ತಲೇ ಇಲ್ಲ.
ಅಲ್ಲ ಮೇಡಮ್, ನನಗೆ ನಿನ್ನೆ ಯಾವುದೋ ವಿಚಾರಕ್ಕೆ ಈ ವಿಚಾರ ಬಂತು. ನಮ್ಮ ಕರ್ನಾಟಕದಲ್ಲಿ ರಾಜ್ಯ ಒಕ್ಕಲಿಗರ ಸಂಘ, ಇದು ನನಗೆ ಯಾಕೆ ಒಕ್ಕಲಿಗರನ್ನೇ ಪ್ರಶ್ನೆ ಮಾಡ್ತಾ ಇದ್ದೀನಿ ಅಂತಂದರೆ, ನಾನೊಬ್ಬ ಒಕ್ಕಲಿಗನಾಗಿ I should not claim this also, but still ಜಾತಿ ಬಂದಾಗ ಮತ್ತು ಸಮುದಾಯಗಳು ಮಾಡ್ಕೊಂಡಿದ್ದಾರೆ, ಸಮುದಾಯಗಳಿಗೆ ಏನೋ ಕೌನ್ಸಿಲ್ಗಳು ಮಾಡ್ಕೊಂಡಿದ್ದಾರೆ, ಅದಕ್ಕೆ ಯಾವ್ದೋ ಫಂಡಿಂಗ್ಗಳು ಇರುತ್ತೆ. ಸರ್ಕಾರದಲ್ಲಿ ಅದೊಂದು ಪ್ರೊವಿಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಲಿಂಗಾಯತರಿಗೆ ಒಂದಷ್ಟು ಫಂಡ್ಸು, ಅದಕ್ಕೊಂದು ಬಾಡಿ ಎಲ್ಲ ಮಾಡ್ಕೊಂಡಿದ್ದಾರೆ. ರಾಜ್ಯ ಒಕ್ಕಲಿಗರ ಸಂಘ ಇದೆ, ನಮ್ಮ ಆದಿಚುಂಚನಗಿರಿ ಮಠ ಇದೆ. It claims to be the ಒಂದು ರೀತಿ ನಮ್ಮ ಕರ್ನಾಟಕದಲ್ಲಿ ಮಠಗಳಲ್ಲಿ ಒಂದು ಹಿಮಾಲಯ ಪರ್ವತ ಇದ್ದಂಗೆ. ಜೊತೆಯಲ್ಲಿ ಆ ಮಠದ ಮಠಾಧೀಶ ಆಗಿರ್ಬೋದು, ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರ್ಬೋದು, ಅಥವಾ ರಾಜ್ಯ ಒಕ್ಕಲಿಗರ ಸಂಘ ನಮ್ಮ ಸಮುದಾಯಕ್ಕೆ ಅಂತ ಮಾಡುವಂತ ಯಾರು ಕೂಡ ಬಾಯ್ಬಿಟ್ಟಿದ್ರುವರೆಗೂ ಸೌಜನ್ಯ ಕೇಸಲ್ಲಿ ನಮ್ಮ ಅಕಸ್ಮಾತ್ ರಾಜ್ಯ ಒಕ್ಕಲಿಗರ ಸಂಘದ ಹೆಣ್ಮಕ್ಳು ಏನಾದರೂ ಈ ಥರ ಆಗಿದ್ದಿದ್ರೆ ಸುಮ್ಮನೆ ಇರೋರಾ? ಆಮೇಲೆ ಈಗ ಮಠನ ಸಮುದಾಯಕ್ಕೋಸ್ಕರ ಮಾಡಿದರೆ, ರಾಜ್ಯ ಒಕ್ಕಲಿಗರ ಸಂಘ ಸಮುದಾಯಕ್ಕೋಸ್ಕರ ಮಾಡಿದರೆ, ಸಮುದಾಯದಲ್ಲಿ ಅನ್ಯಾಯ ಆದಾಗ ಸಮುದಾಯದ ಒಬ್ಬ ಹೆಣ್ಣು ಮಗಳು, ಒಬ್ಬಲ್ಲ ಒಬ್ಬ ಒಕ್ಕಲಿಗ ಜೊತೆಯಲ್ಲಿ ಬೇರೆ ಬೇರೆ ಹೆಣ್ಮಕ್ಳು ಆಗಿದ್ದಾರೆ, ಅತ್ಯಾಚಾರ ಆಗಿದೆ, ಅಲ್ಲಿ ಮುಚ್ಚಾಕಿದ್ದಾರೆ, ಒಬ್ರು ಕೂಡ ಬಾಯಿ ಬಿಡ್ತಾ ಇಲ್ಲ. ನೆನ್ನೆ ಇದನ್ನೇ ನಾನು ಪ್ರಶ್ನೆ ಮಾಡಿದೆ, ಈ ಮಠ ಯಾಕೆ ಬೇಕು ನಮಗೆ?
ಕರೆಕ್ಟ್.
ಕರ್ನಾಟಕದಲ್ಲಿ ಇಂಥ ಮಠಗಳು ಯಾಕೆ ಬೇಕಾಗಿದೆ? ಒಂದು ಆಘಾತ ಆದಾಗ ಸಮಾಜದಲ್ಲಿ, ಅದರಲ್ಲೂ ಎಸ್ಪೆಷಲಿ ವುಮನ್, ನಮಗೆ ಜನ್ಮ ಕೊಡೋಳು ಅವಳು. ನಾವು ಅವಳಿದ್ರೇ ಗಂಡಸು ಅಂತ ಕರ್ಸ್ಕೊಳ್ಲಿಕ್ಕಾಗಂಥ ವಿಚಾರ ಇದು. ನಮ್ಮಲ್ಲಿ ಅವಳಿದ್ರೇ ಜನ್ಮ ಅಂತ ಬರೋದು. Other than God if anybody can create ಅಂದ್ರೆ it's only woman. So ಅವಳಿಗೆ ಅನ್ಯಾಯ ಆದಾಗ ಈ ಎಂಟೈರ್, ನಾನು ಬರೀ ಒಕ್ಕಲಿಗರ ಮಠ ಅಂತ ಹೇಳ್ತಲ್ಲ, ಯಾವುದೇ ಮಠಾಧೀಶರಾಗಿರ್ಬೋದು, ಮಠದ ಸ್ವಾಮಿಗಳಾಗಿರ್ಬೋದು, ಯಾಕೆ ಬಾಯನ್ನು ತೆರಿತಾ ಇಲ್ಲ?
ಹೆಣ್ಣು ಜಾತಿ ಕೂಡ ಎಷ್ಟೋ ಸೈಲೆಂಟ್ ಆಗಿಬಿಟ್ಟಿದೆ. ಆ ಹೆಣ್ಣು ಮಕ್ಕಳ ಬಗ್ಗೆ ಏನಂತೀರಿ?
ಡೆಫಿನೆಟ್ಲಿ ಮೇಡಮ್, ನಾನು ಈ ವಾರ ಅಲ್ಲ, ಹೋದ ವಾರ ನಾನು ಕರ್ನಾಟಕ ವುಮೆನ್ಸ್ ಕಮಿಷನ್ ಚೇರ್ಮನ್ ಅವ್ರನ್ನ ಸ್ವಲ್ಪ ನಾನು ಗಟ್ಟಿಯಾಗಿ ಮಾತಾಡಿದ್ದಕ್ಕೆ ಸೋಮವಾರ ಅವರು ಮೇಡಮ್ ಅವರು ಲೆಟ್ರ್ ಹಾಕೋರು ಅಫಿಷಿಯಲ್ ಆಗಿ. ಅದು ನಾವು ಅದು ಸ್ವಲ್ಪ ಒರಟಾಗೆ ಮಾತಾಡಿದ್ದಕ್ಕೆ ಮೇಡಮ್ ಅವ್ರು ಹಾಕಿದ್ರು. ಇಲ್ಲ ಇಲ್ಲ ಅಂದಿದ್ರೆ ನಮಗೆ ಅಫಿಷಿಯಲ್ ಆಗಿ ಏನೂ ಕೂಡ ಕರೆಸ್ಪಾಂಡೆನ್ಸ್ ಆಗ್ತಾ ಇರಲಿಲ್ಲ. ಅದೇ ಈ ಸಣ್ಣ ಸಣ್ಣ ವಿಚಾರಕ್ಕೆ ಬೀದಿಗೆ ಬರುವಂಥ ವಾಯ್ಸ್ ಮಾಡೋಂಥ ಹೆಣ್ಮಕ್ಳು ಹೋರಾಟಗಾರರು ಎಲ್ಲಿ ಹೋಗಿದ್ದಾರೆ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ.
ಧರ್ಮಸ್ಥಳ ಸೌಜನ್ಯ ಪ್ರಕರಣದ ಬಗ್ಗೆ ಯಾರಾದರೂ ಏನಾದರೂ ಮಾತಾಡಿದ್ರೆ ಅವ್ರಿಗೇನಾದರೂ ಸಮಸ್ಯೆ ಆಗುತ್ತಾ?
ಮೇಡಮ್, ನನಗಂತೂ ಏನೂ ಆಗಿಲ್ಲ ಮೇಡಮ್. ನನಗೆ ಆತ್ಮಗಳು ಬಂದು, ನಾನು ಮೆಡಿಟೇಷನ್ ಕೂತ್ಕೊಂಡಾಗ ಆತ್ಮಗಳು ಕೇಳ್ತಾ ಇದ್ದೆ ನ್ಯಾಯ ಕೊಡಿಸು ಅಂತ. ನಾನು ಬೆಳಗ್ಗೆ, ನಾನು ಯೂಶ್ವಲಿ ಫಾರ್ ಲಾಸ್ಟ್ 15 ಇಯರ್ಸ್ ನಾನು I wake up at 3, 3, 3:15. ಈ ನಡುವೆ ಗೊತ್ತಿಲ್ಲ, ಅದನ್ನ ನೆನೆಸ್ಕೊಂಡು ನಾನು ಕೂಡ ಮೆಡಿಟೇಷನ್ ಮಾಡ್ತಾ ಇದ್ದೀನಿ. ಒಂದು ರೀತಿ ಆತ್ಮಗಳು ಬಂದು ನ್ಯಾಯ ಕೊಡಿಸಿ ಅದೇ ರೀತಿ ಫೀಲ್ ಆಗುತ್ತೆ. There is some Akashvani, ನ್ಯಾಯ ಬೇಕು ಅಂತ. ನಾನು ಅದಕ್ಕೆ ತುಂಬ ನನಗೆ ಇದರಿಂದ ಏನೂ ಲಾಭ ಇಲ್ಲ ನನಗೆ. ನನಗೆ ಯಾರು ಫೀಸು ಕೊಡ್ತಾ ಇಲ್ಲ, ಅಥವಾ there is no NGO or there is no communist government, ಅಥವಾ ಯಾರೋ ಏನೋ ಕೇಸರಿ ದಾರಿಗಳು ಅಥವಾ ಸಾಬ್ರು ನನಗೆ ಯಾರು ಫಂಡಿಂಗ್ ಮಾಡ್ತಾ ಇಲ್ಲ. ಬಟ್ ಸ್ಟಿಲ್ my heart, ನನಗೆಲ್ಲೋ ಒಂದು ಕಡೆ ನನ್ನ ಆತ್ಮಕ್ಕೆ ಕೆಲವು ಪ್ರಶ್ನೆಗಳು ಆ ಒಂದು ಧ್ಯಾನದಲ್ಲಿ ಕೂತ್ಕೊಂಡಾಗ ಬರ್ತವೆ.
ಆ ಹೆಣ್ಮಕ್ಳು ಆತ್ಮಗಳ ರೀತಿನಲ್ಲಿ ಬಂದು ಪ್ರಶ್ನೆ ಮಾಡ್ತವೆ, ಜಗದೀಶ ನೀನು ಇದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ. ಗೊತ್ತಿಲ್ಲ ನಮ್ಮ ಕೈಲಿ ಆಗುತ್ತೋ ಇಲ್ಲ ಅಂತ, ಬಟ್ ಎಲ್ಲೋ ಒಂದ್ ಕಡೆ I feel for it.
ಪ್ರಯತ್ನ. ಹ್ಮ್ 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 ಹ್ಮ್
ಪ್ರತಿದಿನ ಆಗ್ತಾ ಇದೆ ಅದು. ನಾನು ಅದನ್ನ ನನ್ನ ಲೈವಲ್ಲಿ ಕೂಡ ಹೇಳಿದ್ದೀನಿ. I feel that ಏನೋ ಕೆಲವು ಆತ್ಮಗಳು, ಕೆಲವು ಶಕ್ತಿಗಳು, ಕೆಲವು ಆಕಾಶವಾಣಿನೋ ಗೊತ್ತಿಲ್ಲ ಜನ ಏನು ಕರೀತಾರೆ ಅಂತ, but something comes and tells me ಏನೋ ಗೆಟ್ ಮಿ ಜಸ್ಟಿಸ್ ಅಂತ.
ಹ್ಮ್ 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 ಓಕೆ.
ನಮಗೆ ಈ ಒಂದು ಲೋಕ ಬಿಟ್ಟೋಗ್ಬೇಕಾಗಿದೆ, ನಮಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಬಿಟ್ಟೋಗಲ್ಲ, ನಮಗೆ ನ್ಯಾಯ ಬೇಕೇ ಬೇಕು ಅಂತ, ಮತ್ತೆ ಆರೋಪಿಗೆ ಶಿಕ್ಷೆ ಆಗಲೇಬೇಕು, ಅವನು ಆ ಸ್ಥಾನವನ್ನು ತೊರಿಲೇಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ನನ್ಗೆ ಗೊತ್ತಿಲ್ಲ ಯಾಕೆ ಇದೆಲ್ಲ ಆಗ್ತಾ ಇದೆ ಅಂತ.
ಹ್ಮ್ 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 ಹ್ಮ್
I think it's more or less like a spiritual way. ನಾನು ಇದನ್ನ ಈ ಕಾರ್ಯಕ್ರಮದಲ್ಲಿ ಹೇಳ್ಬೇಕಲ್ಲ ಗೊತ್ತಿಲ್ಲ, ಬಟ್ ಸ್ಟಿಲ್
ಹ್ಮ್ ಇಲ್ಲ ಇಲ್ಲ ಇಲ್ಲ, ಏನ್ ಅನ್ಸ್ತಾ ಇದೆ ಅದನ್ನ ಓಪನ್ ಆಗಿ ಹೇಳ್ಬೋದು.
ಎಸ್ I ನನ್ಗೆ I feel and there is some force which is blessing madam.
ಹ್ಮ್
ಇಲ್ಲಾಂದ್ರೆ ನಮ್ಮಂಥ ವ್ಯಕ್ತಿಗಳು ಧ್ವನಿ ಮಾಡಿ SIT ರಚನೆ ಮಾಡೋಕ್ಕಾಗತ್ತಾ?
ಹ್ಮ್ ಹ್ಮ್ ರೈಟ್, ಇದು ಒಂದು ಭಾಗ ಆದ್ರೆ ಇನ್ನೊಂದು ಕಡೆ.